ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ Krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಇದು ಮೀಟರ್ ಅಲಸಂದೆ ಅಂತ, yard long bean ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಇದು ಅಲಸಂದೆಯ ಬೆಳೆಗೆ ಸೇರಿದ ಇನ್ನೊಂದು ಪ್ರಭೇದ. ಇದನ್ನು ಪ್ರಮುಖವಾಗಿ ತರಕಾರಿಗೆ ಉಪ್ ಉಪ್ ಜಾಸ್ತಿ ಉಪಯೋಗಿಸ್ತಿ ಉಪಯೋಗಿಸ್ತಾರೆ. ಮೀಟರ್ ಅಲಸಂದೆ ಅಂತಲೇ ಇದು ಪಾಪ್ಯುಲರು. ಇದು ಅಲಸಂದೆ ಅಂದರೆ ಅದನ್ನ ಡ್ಯೂಯಲ್ ಪರ್ಪಸ್ ಯೂಸ್ ಮಾಡ್ಬೋದು, both for seed and vegetable purpose. ಇದನ್ನು ಮೇನ್ಲಿ ಫಾರ್ ತರಕಾರಿ, ಇದನ್ನು ಸೀಡ್ ಪರ್ಪಸ್ಗೆ ಅಷ್ಟೊಂದು ಸೂಕ್ತ ಅಲ್ಲ ಇದು. ಈಗ ಓಪನ್ ಮಾಡಿದ್ರೆ ನೋಡಿದರೆ ಇದು ಓನ್ಲಿ ಫ್ಲೆಶ್, ಇದರಲ್ಲಿ ಬೀಜ ಇರೋದಿಲ್ಲ. ಬೀಜ ಇರುತ್ತೆ ಬಟ್ ಭಾಳ ಕಮ್ಮಿ ಇರುತ್ತೆ. ಸೊ ಇದನ್ನು ಟೆನ್ ಈ ಸ್ಟೇಜಲ್ಲೇ ಇದನ್ನ ಹಾರ್ವೆಸ್ಟ್ ಮಾಡಿ ಮಾರುಕಟ್ಟೆ ಮಾಡಬೇಕು ಸರ್. ಇದು ಈ ಥರ ಇದು ಸ್ಟಿಂಜ್ಲೆಸ್, ನಾರಿರೋದಿಲ್ಲ, ಹೈ ಪ್ರೋಟೀನ್ ಇರುತ್ತೆ. ಇದು ಸಾಮಾನ್ಯವಾಗಿ ಹೆಲ್ತ್ ಕಾನ್ಸಿಯಸ್ ಪೀಪಲ್ ಇದನ್ನು ಭಾಳ ಉಪಯೋಗಿಸ್ತಾರೆ ಇತ್ತೀಚೆಗೆ. ಇದು ಅದು ಅತಿ ಹೆಚ್ಚಾಗಿ ಕೇರಳದಲ್ಲಿ ಭಾಳ ಬೆಳೀತಾರೆ. ಸೊ ಹಂಗಾಗ್ಬಿಟ್ಟು ಇದು ಅರ್ಕ ಮಂಗಳ ತಳಿನ ಇದು ಜಾಸ್ತಿ ನಮ್ಮ ಮಂಗಳೂರು, ಗುಂಡ್ಲುಪೇಟೆ, ಮಂಡ್ಯ ರೀಜನಲ್ಲಿ ರೈತರು ಜಾಸ್ತಿ ಬೆಳೆದು ಅಲ್ಲಿಂದ ಮತ್ತೆ ಅದು ಮಾರುಕಟ್ಟೆಗೆ ಕೇರಳ ಕಡೆ ಇದು ಭಾಳ ಹೋಗ್ತಾ ಇರುತ್ತೆ ಸರ್. ಇದು ಗ್ರೋತ್ ಇದು ಇಂಡಿಟರ್ಮಿನೇಟ್ ಟೈಪು. ಸೊ ಇದಕ್ಕೆ ಸ್ಟೇಕಿಂಗ್ ಅಂತೂ ಕಂಪಲ್ಸರಿ ಕೊಡಲೇಬೇಕಾಗುತ್ತೆ. ಸೊ ಇದು ಉತ್ತಮ ಬೇಸಾಯ ಕ್ರಮವನ್ನು ಅಳವ ಅಳವಡಿಸ್ಕೊಬೇಕು. ಸೊ ಭೂಮಿನ ಎರಡು ಮೂರು ಸತಿ ಉಳುಮೆ ಮಾಡಿದ ಮೇಲೆ ಇದನ್ನು ಈ ಥರ ಬ ಈ ಥರ ನಾವು ಕೆಳಗಡೆ ತೋರಿಸೋ ಥರ ಬಂಡ್ ಹಾಕೊಂಡು ಅದ್ರ ಮೇಲೆ ಮಲ್ ಬೇಕಾದ ಗೊಬ್ಬರಗಳನ್ನೆಲ್ಲ ಹಾಕಿ ಅದ್ರ ಮೇಲೆ ಮಲ್ಚ್ ಶೀಟ್ ಹಾಕಿದ್ರೆ ಉತ್ತಮ. ಹಾಕಿದ್ರೆ ಕಳೆ ಕಳೆ ಪದ ಕಳೆ ಬರೋದಿಲ್ಲ ಮತ್ತು ನೀರಾವರಿ ನೀರನ್ನು ಸಹ ಜಾಸ್ತಿ ಬೇಕಾಗೋದಿಲ್ಲ. ಅದು ಬೆಳೆದಾದಮೇಲೆ ನಾವು ಎರಡಡಿಗೆ ಒಂದು ಗಿಡನ ನಾಟಿ ಮಾಡಿದ್ದೀವಿ. ನಾಟಿ ಮಾಡಿದ ಒಂದು ಇಪ್ ಇಪ್ಪತ್ತೈದು ಮೂವತ್ತು ದಿನದ ಒಳಗಡೆ ಇದಕ್ಕೆ ಸ್ಟೇಕಿಂಗ್ ಸಪೋರ್ಟ್ ಕೊಟ್ಟರೆ ಒಂದು ನಲವತ್ತು ನಲವತ್ತೈದು ಐವತ್ತು ದಿನದ ಒಳಗಡೆ ಹೂವು ಬಂದು ಅರವತ್ತೈದರಿಂದ ಎಪ್ಪತ್ತು ದಿನದ ಒಳಗಡೆ ನಾವು ಇದನ್ನು ಮೊದಲನೇ ಕೊಯ್ಲು ಮಾಡ್ಬೋದು. ಸೊ ಇದು ನೂರು ನೂರ ಇಪ್ಪತ್ತು ದಿನ ತನಕ ಇದು ಕ್ರಾಪ್ನ ಮೇಂಟೈನ್ ಮಾಡ್ಬೋದು. ಪ್ರತಿ ಹೆಕ್ಟೇರ್ಗೆ ಅಟ್ಲೀಸ್ಟ್ ಉತ್ತಮ ಬೇಸಾಯ ಕ್ರಮ ಅಳವಡಿಸ್ಕೊಂಡ್ರೆ ಒಂದು ಇಪ್ಪತ್ತೈದು ಟನ್ ಇಳುವರಿಯನ್ನು ನಿರೀಕ್ಷಿಸ್ಬೋದು ಸರ್.
ಸೀಡ್ ರೇಟು ಪ್ರತಿ ಹೆಕ್ಟರ್ಗೆ ಟೋ twelve to fifteen K G sir, ಹನ್ನೆರಡರಿಂದ ಹದಿನೈದು ಕೆ ಜಿ ಬೇಕಾಗುತ್ತೆ ಸರ್. ಇದು ಸೀಡ್ಸ್ ಸರ್ ನಿಮಗೆ I H R ಅಲ್ಲೇ ಸಿಗುತ್ತೆ. ಇದು ಆಫೀಸಲ್ಲಿ ಎಟಿಕಲ್ ಒಂದು ಕೌಂಟ್ರ್ ಇದೆ, ಅಲ್ಲ ಬೇಕಾದ್ರೂ ಬಂದು ರೈತರು ಖುದ್ದಾಗಿ ಪರ್ಚೇಸ್ ಮಾಡ್ಬೋದು. ರೈತರು ಸಹ ಆನ್ಲೈನ್ ಮೂಲಕನೂ ಪರ್ಚೇಸ್ ಮಾಡ್ಬೋದು. I H R seeds ಅಂತ ನಾವು ಸರ್ಚ್ ಮಾಡಿದರೆ ಲಿಂಕ್ ಬರುತ್ತೆ, ಅದರಲ್ಲಿ ಲಾಗಿನ್ ಆಗಿಬಿಟ್ಟು ರಿಜಿಸ್ಟರ್ ಮಾಡಿ ರೈತರಿಗೆ ಪೇಮೆಂಟ್ ಆದರೆ ಇಮಿಡಿಯೇಟಾಗಿ ಅದು ರೈತರಿಗೆ ಒಂದು ನಾಲ್ಕರಿಂದ ಐದು ದಿನದೊಳಗಡೆ ಬೀಜ ಅವರು ಪೋಸ್ಟ್ ಮೂಲಕ ಕಳಿಸ್ಕೊಡ್ತೀವಿ. ಅದ್ರ ಜೊತೆಗೆ ಇನ್ನೂ ವಾಟ್ಸಾಪ್ ಮಾರ್ಕೆಟಿಂಗ್ ಸಹ ಆಪ್ಷನ್ ಇದೆ. ಆ ಫೋನ್ ನಂಬರು ಬೇಕಾದ್ರೆ ಶೇರ್ ಮಾಡ್ತೀವಿ. ನಾ ರೈತರುಗಳು ರೈತರು ಆ ಮೂಲಕನೂ ಸಹ ಕರೆ ಮಾಡಿ ಮಾಹಿತಿ ಪಡ್ಕೊಂಡು ಅದ್ರ ಪ್ರಕಾರನೂ ಪ್ರೊಕ್ಯೂರ್ ಮಾಡ್ಬೋದು. I H R seed unit number seven nine seven five three nine five three four seven, seven nine seven five three nine five three four seven. ಈ ಮೂಲಕ ರೈತರು ಕರೆ ಮಾಡಿ ರೈ ವಾಟ್ಸಪ್ ಮೂಲಕನೂ ಸಹ ಅಥವಾ ಫೋನ್ ಮೂಲಕನೂ ಸಹ ಇದನ್ನ ಆರ್ಡ್ರ್ ಮಾಡಿ ಪೇಮೆಂಟ್ ಮಾಡಿದರೆ ಬೈ ಪೋಸ್ಟ್ ರೈತ ಪ್ರತಿಯೊಬ್ಬರು ರೈತರಿಗೂ ಸಹ ಬೀಜನ ಕಳಿಸ್ಕೊಡ್ತೀವಿ ಸರ್. ಸರ್ ಮಾರ್ಕೆಟಿಂಗು ಇದು ಮೋಸ್ಟ್ಲಿ ಇದು ಕೇರಳದಲ್ಲಿ ಜಾಸ್ತಿ ಡಿಮ್ಯಾಂಡ್ ಇರೋದ್ರಿಂದ ರೈತರು ಇದನ್ನು ಜಾಸ್ತಿ ಗುಂಡ್ಲುಪೇಟೆ, ಮೈಸೂರು, ಮಂಡ್ಯ ರೀಜನಲ್ಲಿ ಜಾಸ್ತಿ ಬೆಳೀತಾರೆ. ಅದು ಅದಾದ ಬಿಟ್ಟು ಈಗ ಮಾಲ್ಸ್ ಇದಾವಲ್ಲ, recent market, Big Basket, Reliance, ಆ ಥರ ಮಾಲ್ಸಲ್ಲೂ ಸಹ ಇದು ಸಿಟಿ ಏರಿಯಾದಲ್ಲಿ ಭಾಳ ಇರೋದ್ರಿಂದ ಆ ಥರ ಯಾವುದಾದ್ರೂ ಒಂದು ಬೈ ಬ್ಯಾಕ್ ಸಿಸ್ಟಮನ್ನು ಹುಡುಕೊಂಡು ನಂತರ ಇದನ್ನು ಬಿತ್ತನೆ ಮಾಡೋದು ಉತ್ತಮ ಸರ್.
ಅಂದಾಜು ಒಂದು ಎಕರೆ ಮಾಡಿದರೆ ರೈತರು ಎಷ್ಟು ಇದರಲ್ಲಿ ಇಳುವರಿ ಬರುತ್ತೆ?
ಒಂದು ಎಕರೆಗೆ ಅಂದರೆ ಅಟ್ಲೀಸ್ಟ್ ಕೊನೆಯ ಪಕ್ಷ ಉತ್ತಮ ಬೇಸಾಯ ಕ್ರಮ ಅಳವಡಿಸ್ಕೊಬೇಕು. ಹತ್ತು ಟನ್ ಅಂತೂ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಪ್ರೈಸ್ ಎಲ್ಲ ಯಾವ ರೀತಿ?
ಪ್ರೈಸ್ ಸರ್ ಮಾರ್ಕೆಟ್ ಡಿಮ್ಯಾಂಡ್, ಅದ್ರ ಬಗ್ಗೆ ನಾವು ಅಶ್ಯೂರೆನ್ಸ್ ಹೇಳೋಕ್ಕಾಗಲ್ಲ. ಸಾಮಾನ್ಯವಾಗಿ ಒಂದು ಐವತ್ತರಿಂದ ಅರವತ್ತು ರೂಪಾಯಿ ಮ್ಯಾಲಂತೂ ಸಿಗ್ಬೋದು. ಕೆಲವೊಂದು ಸೀಸನಲ್ಲಿ ನೂರು ರೂಪಾಯಿ ಮ್ಯಾಲೂ ಸಿಕ್ಕು ಸಿಗ್ಬೋದು. ಅದು ಮಾರ್ಕೆಟ್ ಡ್ರಿವನ್, ನಾವು ಅದನ್ನು ಎಕ್ಸ್ ಎಕ್ಸಾಕ್ಟ್ ಇಷ್ಟೇ ಅಂತ ಹೇಳಕ್ಕೆ ಬರೋದಿಲ್ಲ ಸರ್.